Karnataka School Examination and Assessment Board ಅಥವಾ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು, ಅಂದರೆ ಮಾಡೆಲ್ question ಪೇಪರ್ಗಳನ್ನು ಬಿಡುಗಡೆ ಮಾಡಿದೆ. ಇದರ ಒಂದನೇ ಪತ್ರಿಕೆಯನ್ನು, ಅಂದರೆ ಮೊದಲ ಪ್ರಶ್ನೆ ಪತ್ರಿಕೆ ಒಂದನ್ನು ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಹಾಗೆಯೇ ಮುಂದಿನ ದಿನಗಳಲ್ಲಿ ಎರಡು, ಮೂರು, ನಾಲ್ಕು, ಒಟ್ಟು ನಾಲ್ಕು ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಹಿಂದಿ ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಟ್ಟಂಗೆ. ಅವನ್ನೆಲ್ಲವನ್ನು ಉಳಿದ ಭಾಷೆ ಮತ್ತು ವಿಷಯಗಳನ್ನು ಕೂಡ ಅದರ ಮಾದರಿ ಪತ್ರಿಕೆಗಳನ್ನು ಸಹ ನಾವು ಈ ಮುಂದೆ ಇನ್ನು ಮುಂದೆ ಚರ್ಚೆ ಮಾಡೋಣಂತೆ, ಒಂದೊಂದೇ ಒಂದು ಇದನ್ನು ತಗೊಂಡು. ಮೊದಲ ಮೇನು ನಿಮಗೆ ಗೊತ್ತಿರಂಗೆ ಇನ್ನೊಂದು ವಿಷಯ ಏನಂದರೆ, ಯಾವ question paper ಮಾ ಪ್ಯಾಟ್ರನ್ನು ಚೇಂಜ್ ಆಗಿಲ್ಲ. ನಾವು ಎಲ್ಲಿ ಪ್ಯಾಟ್ರನ್ ಚೇಂಜ್ ಆಗುತ್ತೋ ಅಂತ ಒಂದು ಅಂದ್ಕೊಂಡಿದ್ವಲ್ಲ, ಹಾಗೇನೂ ಆಗಿಲ್ಲ, ಪ್ಯಾಟ್ರನ್ನು ಸೇಮೇ ಇದೆ. ಇಲ್ಲಿ निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प संकेताक्षर सहित संपूर्ण रूप से लिखिए ಅಂತ ಇಲ್ಲಿ ಕೇಳಿದ್ದಾರೆ. ಘಟನಾ ಶಬ್ದಕ ವಿಲೋಮ ರೂಪ. ಘಟನಾ ಅಂದರೆ ಕಡಿಮೆ ಆಗ್ತಕ್ಕಂಥದ್ದು ಅಥವಾ ಸೌದು ಹೋಗ್ತಕ್ಕಂಥದ್ದು. ಅದರ ಆಪೋಸಿಟ್ ವರ್ಡ್ ಘಟನಾ ಬಡನ. ಮುಂದಿನ ಒಂದು ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಪುಲ್ಲಿಂಗ ಶಬ್ದ ಹೈ. ಪುಲ್ಲಿಂಗ ಶಬ್ದ ಯಾವುದಿದ್ರಾಗೆ ಮಹಿಳಾ ಅಲ್ಲ, ಸ್ತ್ರೀ ಅಲ್ಲ, ನಾರಿ ಅಲ್ಲ, ಇಲ್ಲಿ ಪುರುಷ ಅಂತಕ್ಕಂಥದ್ದು ಪುಲ್ಲಿಂಗ ಶಬ್ದ. ಇದಕ್ಕಿಂತ ಸ್ವಲ್ಪ ಟಫ್ ಆದಂಥ ಪ್ರಶ್ನೆ ಬರ್ಬೋದು ನಾಳೆ, ಅದಕ್ಕೆ ನಾವು ಸಿದ್ಧರಾಗಿರಬೇಕು. ಪಟ್ಟಿ ಶಬ್ದಕ ಅನ್ಯವಚನ ರೂಪ ಹೈ ಅಂದರೆ ಇದು ಏಕವಚನದ ಪದ. ಬಹುವಚನದ ಪದ ಯಾವುದು? ಇದು ಮತ್ತು ಇದು ಮತ್ತು ಇದು ಸರಿಯಲ್ಲ. ಪಟ್ಟಿಯ ಮುಂದೆ ಏನು ಮಾಡ್ತಾರೆ ಅಂದರೆ ಈ ಥರ ಈ ಥರ ಹಾಕ್ಕೊಂಡು ಪಟ್ಟಿ ಅಂತ ಕೂಡ ಕೂಡ ಕೊಡ್ತಾರೆ ಕನ್ಫ್ಯೂಸ್ ಮಾಡೋಕ್ಕೆ. ಆದರೆ ನಾವು ಏನು ಮಾಡಬೇಕು, ಈ ಥರ ಈ ಸಣ್ಣ ಈ ಕಾರ ಬರ್ತಕ್ಕಂಥದ್ದನ್ನು ನಾವು ಸರಿ ಅಂತಕ್ಕಂಥದ್ದನ್ನು ನಾವು ಗುರುತಿಸಬೇಕು, ಕನ್ಫ್ಯೂಸ್ ಆಗೋದು ಬೇಡ. ಬೈಟ್ನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೈ ಬಿಠಾನ. अत्यंत शब्द इस संधि के लिए उदाहरण है, यण संधि, यण संधि के लिए उदाहरण है। निम्नलिखित में से द्वंद्व समास के लिए कौन सा उदाहरण है? माता पिता, भाई बहन ಅಂತ ಬರಬಹುದು ಈ ತರ. थोड़ी देर बाद सुबह हो जाएगी वाक्य में प्रयुक्त विराम चिन्ह क्या है? पूर्ण विराम है इसमें। आप साधारण रोबोट से, ಇದು ಸೆ ಅಂತಕ್ಕಂಥ ಕಾರಕ ಚಿಹ್ನೆಯನ್ನು ನಾವು ಬಳಸಬೇಕು. आप साधारण रोबोट से काम चला सकते हैं। ನೆಕ್ಸ್ಟ್ ನೆಕ್ಸ್ಟ್ ಮೇನ್ ಬಂದು निम्नलिखित प्रथम दो शब्दों के सूचित संबंधों के अनुरूप तीसरे शब्द का संबंधित शब्द लिखिए। ಅನುರೂಪತೆಯ ಪ್ರಶ್ನೆಗಳು. कश्मीरी सेब बेचने वाला बेईमान, रेवड़ियां बेचने वाला क्या है? ईमानदार, ईमानदार।
ಇದು ಕನ್ಫ್ಯೂಸ್ ಮಾಡಿ ಬೇಇಮಾನು ಈಮಾನ್ ಅಂತ ಬರಿಬೇಡ್ರಿ, ಈಮಾನ್ದಾರ್ ಅಂತಲೇ ಬರಿಬೇಕು. ಸ್ಥಾನೀಯ ಠೇಕೆದಾರ್ ಜಲಾಲುದ್ದೀನ್ ಉಗ್ರ ರಾಷ್ಟ್ರವಾದಿ, ಇದು ಮೇರಾ ಬಚ್ಪನ್ನಿಂದ ಬರ್ತಕ್ಕಂಥದ್ದು. ಎಸ್ ಟಿ ಆರ್ ಮಾಣಿಕಂ, ಮಾಣಿಕಂ ಅದು ಆಕ್ಚುಲಿ ಮಾಣಿಕ್ಯಂ ಅಂತ ಇರ್ಬೋದು, ಬುಕ್ಕಲ್ಲಿ ಹೀಗೆ ಕೊಟ್ಟಿದ್ರೆ ನಾವು ಇದನ್ನೇ ಬರೆಯೋಣಂತೆ. ಹಾಥಿ ಜಂಗ್ಲಿ ಜಾನ್ವರ್, ಭೈಂಸ್ ಪಾಲ್ತು ಜಾನ್ವರ್, ಪಾಲ್ತು ಜಾನ್ವರ್ ಅಂದರೆ ಹಾತಿ ಅಂದರೆ ಆನೆ, ಕಾಡು ಪ್ರಾಣಿ, ಭೈಂಸ್ ಅಂತಕ್ಕಂಥದ್ದು ನಾವು ಸಾಕು ಪ್ರಾಣಿ ಅಂತಕ್ಕಂಥದ್ದು ಬರೆದ್ವಿ. ತುಳಸಿದಾಸು ರಾಮ್ ಭಕ್ತಿ ಶಾಖ, ಸೂರ್ದಾಸು ಅವರು ಸೂರ್ದಾಸು ನಿಮ್ಗೆ ಗೊತ್ತಲ್ವಾ, ಕೃಷ್ಣ ಭಕ್ತಿ ಶಾಖ, ಕೃಷ್ಣ ಭಕ್ತಿ ಶಾಖ. ಹಾಗೆಯೇ ಮೂರನೇ ಒಂದು ಮೇನ ನಾವು ನೋಡೋದಾದ್ರೆ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇ ಲಿಖಿ ಅಂತ ಕೇಳಿದರೆ, ಕರ್ನಾಟಕಕ್ಕೆ ರಾಜಧಾನಿ ಕೌನ್ಸಿ ಹೈ, ಇದಕ್ಕೆ ಬೆಂಗಳೂರು, ಇದಕ್ಕೆ ಬೆಂಗಳೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಒಂದು ಸಂಪೂರ್ಣ ವಾಕ್ಯದಲ್ಲಿ ಬರೆಯೋದು ಹೇಗೆ ಅಂದರೆ, ಇಲ್ಲಿ ಕೌನ್ಸಿ ಅಂತಕ್ಕಂಥದ್ದು ಇದೆ ಅಲ್ವಾ, ಆ ಜಾಗಕ್ಕೆ ನೀವು ಕರ್ನಾಟಕಕ್ಕೆ ರಾಜಧಾನಿ ಬೆಂಗಳೂರು ಹೈ ಅಂತಕ್ಕಂಥದ್ದು ಬರೀಬೇಕು. ಈ ರೌಂಡ್ ಅಪ್ ಮಾಡಿರ್ತಕ್ಕಂತಹ ಒಂದು ಈ ಇದೇನಿದೆ ಇದನ್ನು ನಾವು ಬಿಡಬೇಕು. ಹಾಗಾದ್ರೆ ಇದು question ಮಾರ್ಕ್ನ ಬದಲಿಗೆ ನಾವು ಫುಲ್ ಸ್ಟಾಪ್ ಇಟ್ಟರೆ ಮುಗೀತು. ಸರಿ. ಸಿಂಗ್ಫೋ ಆದಿವಾಸಿ ಕಹಾ ರಹತೆ ಹೈ रहते थे? ಸಿಂಗ್ಫೋ ಆದಿವಾಸಿ ಕಹಾ ರಹತೆ ಥೇ? ಪೂರ್ವೋತ್ತರ ಭಾರತ್ ಮೇ. ಇಲ್ಲಿ ಕಹಾ ಅಂತಕ್ಕಂಥದ್ದನ್ನು ಇದನ್ನು ತೆಗೆಯೋಣ, ಇಲ್ಲಿ ಫುಲ್ ಸ್ಟಾಪ್ ಹಾಕೋಣ. ಕಹಾ ಅನ್ನೋ ಜಾಗದಲ್ಲಿ ಪೂರ್ವೋತ್ತರ ಭಾರತ್ ಮೇ, ಪೂರ್ವೋತ್ತರ ಭಾರತ್ ಮೇ ರಹತೆ ಥೇ ಸಿಂಗ್ಫೋ ಆದಿವಾಸಿ. ಅದೇ ದುನಿಯಾ ಮೇ ಪಹಲಾ ಮಕಾನ್ ಪಾಠದ ಒಂದು ಪ್ರಶ್ನೆ ಇದು. ಹನ್ಸ್ ಕಾ ಗುಣ ಕೈಸಾ ಹೋತಾ ಹೈ? ಇಲ್ಲಿ ಕೈಸಾ ಅಂದರೆ बुराई को छोड़कर अच्छाई को अपनाना होता है, अथवा पानी में मिले पानी में मिले दूध को ही ग्रहण करना होता है, अथवा ग्रहण करना करना होता है, ಅಥವಾ ಹಾಲಲ್ಲಿ ಸೇರಿರ್ತಕ್ಕಂಥ ನೀರು ಅಥವಾ ನೀರು ಹಾಲು ಬೇರ್ತಿದ್ರೆ ಬರೀ ನೀರು ಹಾಲನ್ನು ಮಾತ್ರ ಅದು ಸ ಅದು ಏನು ಮಾಡುತ್ತೆ, ಇದು ಮಾಡುತ್ತೆ ಅಂತಕ್ಕಂಥದ್ದು, ಅಂದರೆ ಅದು ಸ್ವೀಕರಿಸುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ದೋಹೆಯ ಪ್ರಕಾರ, ತುಳಸಿಗೆ ದೋಹೆಯ ಪ್ರಕಾರ ಇದು ನಾವು ಉತ್ತರವನ್ನು ಬರಿಬೇಕು. ಆಧುನಿಕ ಮಾನವ ಕಾ ಯಾನ್ ಕಹಾ ಜಾ ರಹಾ ಹೈ? ನೋಡ್ರಿ, ಇಲ್ಲೂ ಕೂಡ ಕಹಾ ನೋಡ್ರಿ, ಕಹಾ ಕೈಸೆ ಮತ್ತೆ ಇಲ್ಲಿ ಕಹಾ ಇದೆ, ಇದು ಕೌನ್ಸಿ ಅಂತಕ್ಕಂಥದ್ದು. ಇವನ್ನಷ್ಟೇ ನಾವೇನು ಮಾಡಬೇಕು, ಇವನ್ನ ನಾವು ಕಟ್ ಮಾಡಿ ನಾವು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರವನ್ನು ನಾವು ಬರೆದ್ರೆ ಇಲ್ಲ ಆಯಿತು. ಕಹಾ ಅಂತಕ್ಕಂಥದ್ದಕ್ಕೆ ಏನು ಬರೀಬೇಕು? ಗಗನ್ ಮೇ, ಗಗನ್ ಮೇ ಜಾ ರಹಾ ಹೈ, ಆಧುನಿಕ್ ಮಾನವ್ ಕಾ ಯಾನ್ ಗಗನ್ ಮೇ ಜಾ ರಹಾ ಹೈ ಅಂತಕ್ಕಂಥದ್ದು ಬರಬೇಕು. ಗಗನ್ ಮೇ ಅಂತ ಬರೆದ್ರೆ ಆಯಿತು.
ನೆಕ್ಸ್ಟ್ ನಾಲ್ಕನೇ ಮೇನು, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿ ಅಂತಕ್ಕಂಥದ್ದು. ಇದರ ಕೊನೆಯಲ್ಲಿ ನಾನು ಒಂದು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಇದರ ಸಂಪೂರ್ಣ ಉತ್ತರಗಳು ಕೂಡ ಇರ್ತವೆ. ಇದನ್ನು ನಾವು ಚರ್ಚೆ ಮಾಡೋಣಂತೆ ಹೆಂಗೆ ಬರಿಬೋದು ಅಂತ. ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ದುಕಾನ್ದಾರ್ನೆ ಬಾಬೂಜಿ ಬಹುತ್ ಮಜೇದಾರ್ ಸೇಬ್ ಆಯೆ ಹೈ, ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ, ಈ ಥರ ಹೇಳಿದ್ನಲ್ಲ ಕಾಶ್ಮೀರಿ ಸೇಬ್ ಪಾಠದ ಪ್ರಶ್ನೆ ಇದು. ಜೈನುಲಾಬ್ದೀನ್ ನೆ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹಾ? ಮೇರಾ ಬಚ್ಪನ್ನಲ್ಲಿ ಇವರ ಕಲಾಂ ಅವರ ತಂದೆಗೆ ಜೈನುಲಾಬ್ದೀನ್ ಅವರಿಗೆ ಕಲಾಂ ಅವರು ಪ್ರಶ್ನೆ ಕೇಳ್ತಾರೆ, ನಮಾಜ್ ಅಥವಾ ಧ್ಯಾನ ಮಾಡೋದ್ರಿಂದ ಏನು ಪ್ರಯೋಜನ ಅಂತಕ್ಕಂಥದ್ದು. ಆಗ ನಮಾಜ್ ಬಗ್ಗೆ ಹೇಳಿರ್ತಕ್ಕಂಥ ಮಾತುಗಳನ್ನು ನಾವಿಲ್ಲಿ ಬರೀಬೇಕು. ನಿಮ್ಮ ನೋಟ್ಸಲ್ಲಿ ಇದೆ, ಇದು ಕೂಡ ಡೈರೆಕ್ಟ್ question, ಇದು ಕೂಡ ಡೈರೆಕ್ಟ್ question. ಹಾಗೆ ಡೈರೆಕ್ಟ್ question ಅಲ್ಲದೆ ಇರೋದು ಯಾವುದನ್ನು ಬಂದರೆ ನಾವು ಬರೆದು ಕೂಡ ಪ್ರಾಕ್ಟೀಸ್ ಮಾಡೋಣಂತೆ. ಲೇಖಕ್ ಪರ್ಸಾಯಿ ನೆ ಮಂತ್ರಿ ಜಿ ಕೋ ಕ್ಯಾ ಸಮझಾಯ? ಕೊನೆಯಲ್ಲಿ ಈ ಮಂತ್ರಿ ಅಥವಾ ಸಚಿವರು ಅಥವಾ ಕಾರ್ಯದರ್ಶಿಗಳು, ಸಮ್ಮೇಳನದ ಕಾರ್ಯದರ್ಶಿಗಳು ರೋಸೋಗ್ತಾರೆ. ಅಂದರೆ ಏನಪ್ಪ ಇದು ಹಿಂಗೆ ಮಾಡ್ತಿದಾರಲ್ಲ, ಎಲ್ಲ ಕಳುವಾಗ್ತಿದಾವಲ್ಲ ಅಂತಕ್ಕಂಥದ್ದು. ಅವಾಗ ಅವ್ರೇನು ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಬಯಸ್ತಾರೆ. ಆವಾಗ ಪರ್ಸಾಯಿಜಿ ಅವರು ಇವ್ರನ್ನ ಮಂತ್ರಿಗಳನ್ನು ಅಥವಾ ಯಾರು ಕಾರ್ಯದರ್ಶಿಗಳನ್ನು ಏನು ಮಾಡ್ತಾರೆ, ಸಮಾಧಾನ ಮಾಡ್ತಾರಲ್ವ, ಅದು ಕೂಡ ಡೈರೆಕ್ಟ್ ಕ್ವಶನ್ನೇ. ಇದಕ್ಕೆ ನಾವು ಉತ್ತರವನ್ನು ಬರೆಯೋಣ ಅಂತ. ಬಾಲಶಕ್ತಿ ಕಿ ಟೋಲಿ ಗಾಂವ್ ಕಾ ಉದ್ಧಾರ್ ಕೈಸೆ ಕರ್ತಿ ಹೇ? ಅವ್ರು ಏನು ಮಾಡ್ತಾರೆ, ಊರಲ್ಲಿ ಊರನ್ನು ಸ್ವಚ್ಛಗೊಳಿಸ್ತಾರೆ, ಕಸವನ್ನು ಹಾಕೋದಕ್ಕೊಂದು ಪ್ಲೇಸ್ ಮಾಡ್ತಾರೆ, ಮತ್ತು ದಾರಿಯಲ್ಲಿ ಇರ್ತಕ್ಕಂಥ ಗುಂಡಿಗಳನ್ನು ಮುಚ್ತಾರೆ, ಪೇಡಂಕೋ ಲಗಾತೆ ಹೇ. ಇವೆಲ್ಲವೂ ಕೂಡ ನಾವೇನು ಮಾಡಬೇಕು, ಒಂದು ಮೂರು ನಾಲ್ಕು ಪಾಯಿಂಟ್ಗಳನ್ನು ನಾವು ಬರಿಬೇಕು. ಅಂದರೆ ಬಾಲಶಕ್ತಿಯ ಆ ಒಂದು ಗುಂಪು, ಟೋಲಿ ಅಂದರೆ ತಂಡ ಏನೇನು ಕೆಲಸ ಮಾಡುತ್ತೋ ಆ ಕೆಲಸಗಳನ್ನೆಲ್ಲ ನಾವಿಲ್ಲಿ ಪಟ್ಟಿ ಮಾಡಿ ಬರಿಬೇಕು. ಇನ್ನು ಪಾ ಕೆಲವು ಕಡೆ ಪಾಠ ಆಗಿದೆ ಇದು, ಇನ್ನು ಕೆಲವು ಕಡೆ ಆಗಿಲ್ಲ. ಆದಾಗ ಇದು ನಿಮಗೆ ಈ ಪಾಠದ ಸಾರಾಂಶನೇ ಅದು, ಅವ್ರು ಏನೇನು ಕೆಲಸ ಮಾಡಿದರು ಅಂತಕ್ಕಂಥದ್ದು ಬಾಲಶಕ್ತಿ ಪಾಠದ ಪ್ರಶ್ನೆ ಇದು. ಬಲರಾಮ್ ಕೃಷ್ಣಕ್ಕೆ ಮಾತಾ ಪಿತಾ ಕೆ ಬಾರೆ ಮೇ ಕ್ಯಾ ಕಹತಾ ಹೈ? ಅಂದರೆ ಬಲರಾಮ ಕೃಷ್ಣನನ್ನು ಹಂಗಿಸ್ತಾ, ಕೃಷ್ಣನನ್ನು ಹಂಗಿಸೋದಕ್ಕೋಸ್ಕರ ಏನು ಮಾಡ್ತಾನೆ, ಕೌನ್ ಹೇ ತುಮಾರೆ ಪಿತಾ ಕೌನ್ ಹೇ ತುಮಾರೆ ಮಾತಾ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾನೆ. ಮತ್ತೆ ನಂದು ಯಶ್ ಯಶೋಧ ಅವರಿಬ್ಬರು ಕೂಡ ಗೋರೆ, ತೂಕ್ಯೋ ಕಾಲ ಅಥವಾ ಶ್ಯಾಮಲ್ಸ್ ಆ ಥರದ ಒಂದು ಮಾತುಗಳನ್ನು ಮಾತಾಡ್ತಾನದು, ಅದನ್ನು ನಾವಿಲ್ಲಿ ಬರಿಬೇಕು. ಕವಿತಾ ಮೇ ಮಾನವಕ್ಕೆ ಸಹಿ ಪರಿಚಯ ಕಾ ಪರಿಚಯಕ್ಕೂ ಕೈಸೆ ದರ್ಶಾಯ ಗಯಾ ಹೈ ಅಂತಕ್ಕಂಥ ಒಂದು ಅಭಿನವ ಮನುಷ್ಯ ಪಾಠದ ಒಂದು ಪ್ರಶ್ನೆ ಶ್ರೀ ದಿನಕರ್ ಅವರು ಬರೆದಿರ್ತಕ್ಕಂಥದ್ದು, ರಾಮಧಾರಿ ಸಿಂಗ್ ದಿನಕರ್ ಅವರು ಬರೆದಿರ್ತಕ್ಕಂಥದ್ದು. ಇಲ್ಲಿ ಮನುಷ್ಯನ ನಿಜವಾದ ಪರಿಚಯ ಏನು ಅಂತಕ್ಕಂಥದ್ದನ್ನು ಮಾನವ ಕಾ ಸಹಿ ಪರಿಚಯ ಯಹ ಹೈ ಕಿ वो आपस की दूरी को मिटाकर जो दीवार है उसके तोड़कर वो आपस में एकजुट होकर रहना है, यही मानव का ಸಹಿ ಪರಿಚಯ ಹೈ. ಅಂದರೆ ಯಾವುದೇ ಕಂಡೀಷನ್ ಇಲ್ದಂಗೆ ನಾವು ಎಲ್ಲರೂ ಒಂದು, ಮನುಷ್ಯರೆಲ್ಲ ಒಂದು ಅಂತಕ್ಕಂಥ ಮಾತನ್ನು ಯಾರು ಅಂತಾರೋ ಅವರೇ ನಿಜವಾದ ಮಾನವರು ಅಂತಕ್ಕಂಥದ್ದನ್ನು ಅಭಿನವ್ ಮನುಷ್ಯ ಪದ್ಯದಲ್ಲಿ ಶ್ರೀ ರಾಮಧಾರಿ ಸಿಂಗ್ ದಿನಕರ್ ಅವರು ತುಂಬ ನೀಟಾಗಿ ಹೇಳಿದ್ದಾರೆ. ನಿಮ್ಮ ನಾಲ್ಕನೇ ಪದ್ಯ ಅದು.
ಅದನ್ನು ನಾವಿಲ್ಲಿ ಬರಿಬೇಕು. ಸೌರಮಂಡಲ ಮೇ ಶನಿಗ್ರಹ ಕಾ ಸ್ಥಾನ್ ಕ್ಯಾ ಹೈ? ಸೌರಮಂಡಲದಲ್ಲಿ ಶನಿಗ್ರಹದ ಸ್ಥಾನ ಯಾವುದು ಅಂತ ಕೇಳಿದರೆ ಇದು ಒಂದು ಲೈನಿಗೆ ಉತ್ತರ ಆಗುತ್ತೆ. ಆದರೆ ನಾವೇನು ಮಾಡಬೇಕು, ಇದನ್ನು ಸ್ವಲ್ಪ ಇನ್ನೊಂದು ಸೆಂಟೆನ್ಸ್ನ ಸೇರಿಸಿ ಬರೀಬೇಕು, ಅಥವಾ ಇದಕ್ಕೆ ಬರೀಬೋದು. ಶನಿಕ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಅಂದರೆ ಅಲ್ಲಿ ಸಿಗ್ತಕ್ಕಂಥ ಗ್ಯಾಸ್ಗಳಿದಾವಲ್ಲ ಅವನ್ನಷ್ಟೇ ನಾವು ಇಲ್ಲಿ ಬರಿಬಹುದು. ಇದನ್ನು ಕೂಡ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ. ಶಾಸ್ತ್ರ ಮೇ ಸತ್ಯ ಬೋಲ್ನೆ ಕಾ ತರೀಕಾ ಕೈಸೆ ಸಮझाया ಗಯಾ ಹೈ? ಆ ಶಾಸ್ತ್ರಗಳಲ್ಲಿ ಸತ್ಯಗಳನ್ನು ಹೇಳೋದಕ್ಕೆ ಅಂದರೆ ಇನ್ನೊಬ್ಬರನ್ನ ಅಣಕಿಸಬಾರ್ದು, ಅಣಕಿಸೋದಕ್ಕೆ ಹೇಳ್ತಕ್ಕಂಥ ಸತ್ಯ ಅದು ಸತ್ಯ ಅಲ್ಲ, ಕೇವಲ ಆ ಅಣಕಿಸುವಿಕೆ ಆಗುತ್ತೆ ಅಂತಕ್ಕಂಥ ಮಾತೇನಿದೆಯೋ ಅದನ್ನು ನಾವಿಲ್ಲಿ ಬರಿಬೇಕು. ನಮ್ಮ ಶಾಸ್ತ್ರಗಳಲ್ಲಿ ಏನಂತ ಹೇಳಿದ್ದಾರೆ ಅಂತಕ್ಕಂಥದ್ದನ್ನು. ಮೀನಾ ಮೇಡಮ್ ನೆ ಅಂತ್ ಮೇ ಬಚ್ಚೋಂಕೋ ಕ್ಯಾ ಸಂದೇಶ ದಿಯಾ? ಈ ಪಾಠದ ಕೊನೆಯಲ್ಲಿ, ನಾಗರಿಕ ಕರ್ತವ್ಯ ಪಾಠದ ಕೊನೆಯಲ್ಲಿ ಮೀನಾ ಮೇಡಮ್ ಅವರು ಮಕ್ಕಳಿಗೆ ಒಂದು ಸಂದೇಶವನ್ನು ಕೊಡ್ತಾರಲ್ವ ನಾಗರಿಕರ ಕರ್ತವ್ಯದ ಬಗ್ಗೆ, ಅದನ್ನು ನಾವಿಲ್ಲಿ ಬರಿಬೇಕು. ಒಂಬತ್ತು ಪ್ರಶ್ನೆಗಳು ಮೂರು ಅಂಕಗಳಿಗೆ, ಅಂದರೆ ಒಟ್ಟು ಟೋಟಲ್ ಇಪ್ಪತ್ತೇಳು ಅಂಕ. ನಾವು ಏನನ್ನ ಸ್ಕೋರ್ ಮಾಡಬೇಕು ಎಂಬತ್ತಕ್ಕೆ ಎಂಬತ್ತಂದರೆ ಈ ಒಂದು ಮೇನ್ ತುಂಬ ಮುಖ್ಯ. ಇಲ್ಲೇ ನಾವು ಎಲ್ಲೋ ಒಂದು ಕಡೆ ಕನ್ಫ್ಯೂಸ್ ಆಗೋದು, ತಪ್ಪು ಮಾಡೋದು ಇದಾಗುತ್ತೆ. ಹಾಗಾಗಬಾರ್ದು. ತುಂಬ ಈಸಿ ಇರುತ್ತೆ, ಪ್ರಶ್ನೆಯನ್ನು ಓದ್ಕೋಬೋದು. ನಾವು ವಾಕ್ಯ ರೂಪದಲ್ಲಿ ಅಂದರೆ ಸಂಪೂರ್ಣ ಒಂದು ಪ್ಯಾಸ್ ಪ್ಯಾಸೇಜ್ ಪ್ಯಾರಾಗ್ರಾಫಲ್ಲಿ ಬರೆದ್ರೂ ನಡೆಯುತ್ತೆ. ಇಲ್ಲ ಒಂದು ಮೂರ್ನಾಲ್ಕು ಪಾಯಿಂಟ್ ಮಾಡ್ಕೊಂಡ್ರೆ ಇನ್ನೂ ಕೂಡ ಉತ್ತಮ. ಗಿಲ್ಲು ಅವ್ರ ಲೇಖಿಕಾ ಕೆ ಬೀಚ್ ಕೆ ಸ್ನೇಹ ಭಾವ ಕಾ ವರ್ಣನ್ ಕೀಜಿಯೇ. ಗಿಲ್ಲು ಮತ್ತು ಲೇಖಿಕೆ ಆದ್ರ ಅವ್ರ ಮಧ್ಯದಲ್ಲಿ ಒಂದು ತಾಯಿ ಮಗುವಿನ ಸಂಬಂಧ ಇತ್ತಲ್ವ, ಆ ಸಂಬಂಧವನ್ನು ನಾವಿಲ್ಲಿ ಒಂದು ಮೂರ್ನಾಲ್ಕು ವಾಕ್ಯದಲ್ಲಿ ಬರಿಬೋದು. ಹೇಗೆ ಆ ಪ್ರೀತಿಯನ್ನು ತೋರಿಸಿದ್ರು ಲೇಖಕಿಯವರು ಮಹಾದೇವಿ ವರ್ಮ ಅವರು ಗಿಲ್ಲು ಬಗ್ಗೆ, ಗಿಲ್ಲು ಕೂಡ ಯಾವ ರೀತಿ ತಾಯಿಯ ಸಮಾನ ಆದಂತಹ ಲೇಖಕಿ ಬಗ್ಗೆ, ಈ ಒಂದೆರಡನ್ನ ನಾವು ಬರಿಬೇಕಾಗುತ್ತಿದೆ. ಕರ್ನಾಟಕಕ್ಕೆ ಶಿಲ್ಪಕಲಾ ಅನೋಖಿ ಹೈ ಕೈಸೆ ಸ್ಪಷ್ಟ ಕೀಜಿಯೇ. ಬೇಲೂರು, ಹಳೇಬೀಡು, ಪಟ್ಟದಕಲ್ಲು, ಬದಾಮಿ ಐಹೊಳೆ ಪಟ್ಟದಕಲ್ಲು, ಈ ಒಂದು ಇರ್ತಕ್ಕಂಥ ಈ ಶಿಲ್ಪಕಲೆಯ ಬಗ್ಗೆ ಮತ್ತು ಗೊಮ್ಮಟೇಶ್ವರನ ಆ ಮೂರ್ತಿಯ ಬಗ್ಗೆ ನಾವಿಲ್ಲಿ ಬರಿಬೇಕು. ತುಂಬ ಈಸಿ ಆದಂಥ ಪ್ರಶ್ನೆ. ಸೋಷಲ್ ನೆಟ್ವರ್ಕಿಂಗ್ ಸೈಟೋಂ ಕೆ ಕಾರಣ ಸಮಾಜ ಪರ್ ಕ್ಯಾ ಪ್ರಭಾವ ಪಡ್ ರಹಾ ಹೈ ಸಮझाइए ಅಂತ ಕೇಳಿದ್ದಾರೆ. ಅಂದರೆ ಈ ಸೋಷಲ್ ನೆಟ್ವರ್ಕಿಂಗ್ ಅಂದರೆ ಈಗ ಏನು ನಾವು ವಾಟ್ಸಪ್ಪು ಮತ್ತು ಟ್ವಿಟ್ಟರು, ಈಗೇನು ಟ್ವಿಟ್ಟರ್ಗೆ ಏನಂತಾರೆ ಎಕ್ಸ್ ಅಂತಾರಲ್ವ, ಮತ್ತು ಫೇಸ್ಬುಕ್ಕು, ಲಿಂಕ್ಡಿನ್ನು, ಈ ಥರದ ಸಾಕಷ್ಟು ಇವಿದಾವಲ್ವ ಸೈಟ್ಗಳು. ಈ ಒಂದು ಸೋಷಲ್ ನೆಟ್ವರ್ಕಿಂಗ್ ಸೈಟ್ಗಳ ಒಂದು ಕಾರಣದಿಂದ ಸಮಾಜದ ಮೇಲೆ ಯೂಟ್ಯೂಬ್ ಸಹ, ನೀವು ಈ ವಿಡಿಯೋ ನೋಡ್ತಾ ಇರೋ ಯೂಟ್ಯೂಬ್ ಸಹ ಒಂದು ಸೋಷಿಯಲ್ ನೆಟ್ವರ್ಕಿಂಗ್ ಸೈಟೇ. ಇದರ ಪ್ರಭಾವದ ಮೇಲೆ ಏನಾಗ್ತಾ ಇದೆ ಅಂದರೆ ಒಳ್ಳೆಯ ಮತ್ತು ಕೆಟ್ಟ ಪ್ರಭಾವಗಳೆರಡೂ ಆಗ್ತಿದ್ದಾವೆ. ಅವುಗಳನ್ನು ನಾವು ಇಂಟರ್ನೆಟ್ ಕ್ರಾಂತಿ ಪಾಠದ ಒಂದು ಒಂದು ಪ್ಯಾರಾಗ್ರಾಫಲ್ಲಿ ಅದನ್ನು ಹೇಳಿದರೆ ಅದನ್ನು ನಾವಿಲ್ಲಿ ಬರಿಬೇಕು, ಡೈರೆಕ್ಟ್ question. ಧೀರಜ್ ಸಕ್ಸೇನಾ ने घर में रोबोट रखने का निर्णय क्यों लिया? साधु राम बस से उतरते वक्त क्या हो गया था, उसे चोट लग गई थी।
इसलिए वो अस्पताल में भर्ती हुआ था। घर में नाती पोतों बच्चों को बच्चों की हालत देखकर धीरज सक्सेना को उनका दुख उसे सहन नहीं हो सका, इसलिए उसने रोबोट रखने का, बुद्धिमान रोबोट रखने का निर्णय लिया। ಇಷ್ಟನ್ನು ನಾವು ಬರಿಬೋದು. ಜೊತೆಗೆ ವರ್ಡ್ ಪ್ರೊಸೆಸರ್ पर काम करने के लिए और ನಾತಿ ಪೋತಂಕ ಹೋಮ್ವರ್ಕ್ ಕರಾನೆ के लिए, ಇವೆಲ್ಲವೂ ಕೂಡ ನಾವಿಲ್ಲಿ ಬರಿಬೋದು. ತುಂಬ ಈಸಿ ಆದಂತಹ ಪ್ರಶ್ನೆ ರೋಬೋಟ್ ಲೆಸನ್ನಿಂದ. ಇಲ್ಲಿ ಈ ಪಾಠದಲ್ಲಿ ನಾವೇನು ಮಾಡಬೇಕು, ಈ ಸಾಧುರಾಮ್ನ ಹೆಸರನ್ನ, ಧೀರಜ್ ಸಕ್ಸೇನ ಹೆಸರನ್ನ ಮತ್ತು ರೋಬೋ ನಿಲ್, ರೋಬೋದೀಪ್ ಈ ಹೆಸರುಗಳನ್ನ ನಾವು ಚೆನ್ನಾಗಿ ನೆನ್ಪಿಟ್ಕೋಬೇಕು ರೋಬೋಟ್ ಪಾಠದಿಂದ. ಮಹಿಳಾ ಕಿ ಸಾಹಸಗಾಥ ಪಾಠ ಸೆ ಹಮೇ ಕ್ಯಾ ಸೀಖ್ ಮಿಲ್ತಿ ಹೈ ಸ್ಪಷ್ಟ ಕೀಜಿಯೆ ಅಂತ ಕೇಳಿದರೆ, ಇಲ್ಲಿ ಮಹಿಳಾ ಕಿ ಸಾಹಸಗಾಥದಲ್ಲಿ ಯಾರು ನಮ್ಮ ಎವರೆಸ್ಟನ್ನು ಹತ್ತಿರ್ತಕ್ಕಂತಹ ಪ್ರಪ್ರಥಮವಾಗಿ ಹತ್ತಂತಹ ಭಾರತೀಯ ಮಹಿಳೆ ಯಾರು, ಬಚೇಂದ್ರಿ ಪಾಲ್ ಅವರು. ಅವರ ಒಂದು ಜೀವನಗಾಥೆಯನ್ನು ನಾವು ಅಂದರೆ ಏನು ಕಲಿತೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರೀಬೇಕು. ಅಂದರೆ ಸತತ ಪ್ರಯತ್ನವನ್ನು ನಾವು ಇಲ್ಲಿ ಕಲಿಬಹುದು. ಹೆಣ್ಣಂದರೆ ಅಬಲೆ ಅಂತಲ್ಲ, ಸಬಲೆ ಅಂತಕ್ಕಂಥದ್ದನ್ನು ಕಲಿಬಹುದು. ಇವೆಲ್ಲ ಮಾತುಗಳನ್ನು ನಾವಿಲ್ಲಿ ಸ್ಪಷ್ಟಗೊಳಿಸಬೇಕು. ಕವಿ ಮಾತೃಭೂಮಿ ಕವಿತಾ ಮೇ ಪ್ರಾಕೃತಿಕ ಸಮೃದ್ಧಿ ಕಾ ವರ್ಣನ್ ಕೈಸೆ ಕರ್ತೆ ಹೈ. ಇದು ನಿಮಗೆ ಡೈರೆಕ್ಟ್ ಆದ ಪ್ರಶ್ನೆ, ನಿಮ್ಗೆ ಈಗಾಗಲೇ ನೀವು ಇದನ್ನು ಕಲ್ತಿರ್ತೀರ. ಪ್ರಾಕೃತಿಕ ಸೌಂದರ್ಯಕ್ಕೆ ಬಾರೆ ಮೇಲೆ ಲಿಖಿ ಅಂತ ಕೂಡ ಕೇಳಿದ್ರೆ ಇದು ಇವು ಒಂದಷ್ಟು ವರ್ಡ್ಗಳು ಚೇಂಜ್ ಆದರೂ ಕೂಡ ಅವೇ ಪ್ರಶ್ನೆಗಳು ನಿಮಗೆ ಕೇಳ್ತಾರೆ. ಸಮಯ ಅನ್ಮೋಲ್ ಹೈ ಕವಿತಾ ಕೆ ಆಧಾರ ಪರ್ ಸ್ಪಷ್ಟ ಕೀಜಿಯೇ. ಇದಕ್ಕಂತೂ ಸಮಯ ಕಿ ಪೆಹಚಾನ್ ಪದ್ಯದ ಒಂದು ಪ್ರಶ್ನೆ ಇದು. ಸಿ ಆರ್ ರಾಮ್ ಶರಣ್ ಗುಪ್ತ ಅವರು ಬರೆದಿರ್ತಕ್ಕಂಥದ್ದು. ನಿಮ್ ನೀವು ಆ ಪದ್ಯದ ಸಾರಾಂಶವನ್ನು ಅಷ್ಟೇ ನೀವು ಒಂದು ನಾಲ್ಕೈದು ಪಾಯಿಂಟ್ ಮಾಡ್ಕೊಂಡ್ರೆ ಅಥವಾ ಮೂರ್ನಾಲ್ಕು ಪಾಯಿಂಟ್ ಮಾಡ್ಕೊಂಡ್ರೆ ಅದನ್ನು ಇವ್ರು ಕೇಳಿರ್ತಕ್ಕಂಥ ಯಾವುದೇ ಪ್ರಶ್ನೆಗಾಗಲಿ ನಾವು ಅದನ್ನು ಉತ್ತರವನ್ನಾಗಿ ಬರೀಬಹುದು. ಅದನ್ನು ಕೂಡ ನಾವು ಒಂದು ವಿಶೇಷವಾದಂತಹ ವಿಡಿಯೋ ನಾನು ಮಾಡಿ ಮಾಡಿದ್ದೀನಿ ಈ ಇದೇ ಒಂದು ಚಾನಲಲ್ಲಿ. ಐ ಬಟನನ್ನು ಒತ್ತಿ ನೀವೇನು ಮಾಡ್ಬೋದು, ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಹೇಗೆ ಬರಿಬೋದು, ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ಸಮಯಕ್ಕೆ ಪೆಹಚಾನಿಂದ ಏನು ಉತ್ತರ ಬರಿಬೋದು ಅಂತಕ್ಕಂಥದ್ದು ನೀವು ನೋಡಬಹುದು. ಮುಂದಿನ ಒಂದು ಮೂವತ್ತೆರಡನೆಯ ಪ್ರಶ್ನೆ ನೋಡೋದಾದರೆ ದೋಹೆಯ ಭಾವಾರ್ಥವನ್ನು ನಾವು ಬರೀಬೇಕು. ದಯಾಧರ್ಮಕ ಮೂಲ ಹೈ ಪಾಪ್ ಮೂಲ ಅಭಿಮಾನ್ ತುಳಸಿ ದಯಾನ ಛಾಂಡಿಯ ಜಬ್ಲಗ್ ಘಟ್ಮೆ ಪ್ರಾಣ್. ತುಂಬ ಈಸಿ ಆದಂತಹ ಯಾವುದೇ ಒಂದು ದೋಹ ಕೇಳಿ ಮೊದಲ ಮೂರನೆಯ ಐದನೆಯ ದೋಹ ಕಮನ ಕೇಳ್ತಾರೆ ಇಲ್ಲಿವರೆಗೂ ನಾವು ನೋಡಿರ್ತಕ್ಕಂಥ question ಪೇಪರ್ಗಳಲ್ಲಿ. ಇದು ಕೂಡ ಅದರಲ್ಲಿ ಒಂದು. ಇಸ್ ಇಸ್ ದೋಹೆ ಕೋ ತುಳಸಿದಾಸ್ ಜಿ ಸೆ ಕೃತ್ ತುಳಸಿ ದಾಸ್ ಜಿ ಸೆ ಕೃತ್ ತುಳಸಿ ಕೆ ದೋಹೆ ಸೆ ಲಿಯಾ ಗಯಾ ಹೈ ಅಂತಕ್ಕಂಥದ್ದನ್ನು ಬರೆದು ಕವಿ ಇಸ್ ದೋಹೆ ಮೇ ಕಹತೆ हैं कि ದಯಾ ಧರ್ಮ ಕಾ ಮೂಲ ಹೈ, ಇದನ್ನೇ ಬರೀರಿ ಆಸ್ it is. ದಯಾ ಕಾಮ ಬರೆದು ಧರ್ಮ ಕಾ ಮೂಲ ಹೈ ಔರ್ ಔರ್ ಪಾಪ ಅಭಿಮಾನ್ ಕಾ ಮೂಲ ಹೈ ಅಂತ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಬರೀರಿ. ಪಾಪ ಅಭಿಮಾನ್ ಕಾ ಮೂಲ ಹೈ. ತುಳಸಿ हमेशा के लिए दया दयावान बने रहने के लिए कहते हैं, हम जब तक जीवित रहते हैं, जब तक हमारे घट में प्राण है, तब तक हमें दयालु बनकर रहना है। इस तरह की बात को तुलसीदास जी कहते हैं। ಇಷ್ಟನ್ನೇ ನಾವು ಬರೆದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಆಯಿತು. ಮೂರು ಅಂಕಗಳನ್ನು ನಾವು ಈಸಿಯಾಗಿ ಪಡಿತೀವಿ.
ಈ ಗದ್ಯಾಂಶದ ಕನ್ನಡ ಅಥವಾ ಇಂಗ್ಲೀಷಲ್ಲಿ ನಾವೇನು ಮಾಡಬೇಕು? ಅನುವಾದ ಮಾಡಬೇಕು, ಟ್ರಾನ್ಸ್ಲೇಟ್ ಮಾಡಬೇಕು. ಸತ್ಯಕ್ಕೆ ಮಹಿಮಾ ಅಪಾರ ಹೈ, ಸತ್ಯದ ಮಹಿಮೆ ಅಪಾರ. ನೋಡಿ ಎಷ್ಟು ಈಸಿ ಇದೆ, ಸತ್ಯದ ಮಹಿಮೆ ಅಪಾರವಾದದ್ದು ಅಥವಾ ಅಪಾರ ಅಷ್ಟೇ ಹಾಕಿ ಫುಲ್ ಸ್ಟಾಪ್ ಇಡ್ರಿ. ಸತ್ಯ ಅತ್ಯಂತ ಶಕ್ತಿಶಾಲಿ ಹೈ, ಸತ್ಯವು ಅತ್ಯಂತ ಶಕ್ತಿಶಾಲಿಯ ಶಕ್ತಿಶಾಲಿಯಾದಂಥದ್ದು ಅಥವಾ ಶಕ್ತಿಶಾಲಿಯಾಗಿದೆ ಬರೀತೀರ. ಅತಃ ಹಾಗಾಗಿ ಹಮೆ ಸತ್ಯ ಬೋಲ್ನೆ ಕಾ ಅಭ್ಯಾಸ ಕರ್ನಾ ಚಾಹಿಯೆ. ಹಾಗಾಗಿ ನಾವು ಇದು ನೋಡ್ರಿ, ಇದೊಂದೇ ವರ್ಡು, ನಾವು ಸತ್ಯವನ್ನೇ ಹೇಳುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಎಷ್ಟು ಈಸಿಯಾಗಿ ನಾವು ಇದನ್ನು ಟ್ರಾನ್ಸ್ಲೇಟ್ ಮಾಡಬೇಕು ಮಾಡ್ಬೋದು ನೋಡ್ರಿ. ಈ ಅನುವಾದವನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟು ಈಸಿ. ಹಾಗಾಗಿ ಈ ಥರ್ಡ್ ಲ್ಯಾಂಗ್ವೇಜ್ ಇದರಲ್ಲಿ ಪಾಸ್ ಆಗ್ತಕ್ಕಂಥದ್ದು ಅಥವಾ ಹೆಚ್ಚು ಅಂಕಗಳನ್ನು ಗಳಿಸ್ತಕ್ಕಂಥದ್ದು ಎರಡೂ ಕೂಡ ತುಂಬ ಈಸಿ. ಕೆಲವು ಸಬ್ಜೆಕ್ಟ್ಗಳಲ್ಲಿ ಸ್ಕೋರ್ ಮಾಡ್ಬೋದು, ಇನ್ನೊಂದರಲ್ಲಿ ಪಾಸ್ ಆಗೋದು ಈಸಿ, ಆದರೆ ಸ್ಕೋರ್ ಮಾಡೋದು ಕಷ್ಟ. ಇದು ಹಾಗಲ್ಲ, ಸ್ಕೋರು ಮಾಡ್ಬೋದು, ಪಾಸು ಮಾಡ್ಬೋದು, ತುಂಬ ಈಸಿ ಆದದ್ದು. ಉದಾಹರಣೆಗೆ ಈ ಒಂದು ಅನುವಾದದ ಒಂದು ಇದನ್ನು ನೀವು ಇಲ್ಲಿ ನೋಡಿ ನೀವು ಒಂದು ನಿರ್ಧಾರಕ್ಕೆ ಬರ್ರಿ. ಮತ್ತು ಇದು ಇದು ಕೂಡ ನೋಡಿ, ಇಲ್ಲಿ ಮೂರು ಅಂಕ, ಇಲ್ಲಿ ಮೂರು ಅಂಕಗಳು. ಮತ್ತು ಇದು ಸಮಯದ ಬಗ್ಗೆ ನಾನು ಹೇಳಿದೆ. ನಮ್ಮ ಮೂರ್ನಾಲ್ಕು ಸೆಂಟೆನ್ಸ್ನ ನೀವು ಬ್ಯಾಟ್ ಮಾಡ್ಕೊಂಡ್ರೆ ಮುಗೀತು. ಈಸಿಯಾಗಿ ಈ ಪದ್ಯದ ಒಂದು ಸಾರಾಂಶವನ್ನು, ಸಾರಾಂಶದ ಮುಖ್ಯಾಂಶವನ್ನು, ಸಾರಾಂಶ ಅಷ್ಟೂ ಅಲ್ಲ ಅದರಲ್ಲಿ. ಮತ್ತು ಇದು ಮಾತೃಭೂಮಿ ಕವಿತೆಯಲ್ಲಿ ಏನಿದಾವೆ, ಒಂದು ಎರಡು ಮುಖ್ಯವಾದಂಥ ಪ್ರಶ್ನೆಗಳಿದಾವೆ. ಅವೆರಡರಲ್ಲಿ ಅವೆರಡನ್ನೂ ಕಲ್ತರೆ ಎರಡರಲ್ಲೊಂದು ಕೇಳೇ ಕೇಳ್ತಾರೆ. ಮತ್ತು ಏನಾದರೂ ಪ್ರಾಕೃತಿಕ ಸೌಂದರ್ಯ, ಅವರು ಮಾತೃಭೂಮಿಗೆ ಸ್ವರೂ ಸ್ವರೂಪ, ಅವೆರಡರಲ್ಲಿ ಒಂದು ಕೇಳೇ ಕೇಳ್ತಾರೆ, ಕೇಳಲೇಬೇಕು ಅಲ್ಲೇ. ಮುಂದಿನ ಒಂದು ಮೇನ್ಗೆ ಹೋಗೋದಾದರೆ, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಪಾಂಚೇ ವಾಕ್ಯೊಮ್ಮೆ ಲಿಖಿ ಅಂತ ಕೇಳಿದ್ದಾರೆ. ಎರಡು ಪ್ರಶ್ನೆಗಳಿದಾವೆ, ನಾಲ್ಕು ಅಂಕಗಳಿಗೆ ಒಂದು ಪ್ರಶ್ನೆ, ಒಟ್ಟು ಎಂಟು ಅಂಕಗಳು. ಬಸಂತ್ ಕಿ ಇಮಾನ್ದಾರಿ ಅವರು ಸ್ವಾಭಿಮಾನ್ ಕಾ ಗುಣ ಕಾ ಪರಿಚಯ ದೀಜಿಯೇ. ಪಂಡಿತ್ ರಾಜ್ ಕಿಶೋರ್ ಪರೋಪಕಾರ ಕೆ ಪರೋಪಕಾರ ಗುಣ ಕೆ ವ್ಯಕ್ತಿ ಥೆ ಸ್ಪಷ್ಟ ಕೀಜಿಯೇ. ಇಲ್ಲಿ ನಾವು ಒಂದು ಯಾರು ನಮ್ಮ ಬಸಂತನ ಬಗ್ಗೆ ತಿಳ್ಕೋಬೇಕು, ಇನ್ನೊಂದು ಪಂಡಿತ್ ರಾಜ್ ಕಿಶೋರ್ ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಕಲ್ದಿಬೇಕು, ಕಲೀಲೇಬೇಕು. ಇವೆರಡರನ್ನ ನಾವು ಕರೆಕ್ಟಾಗಿ ಕಲ್ತ್ರೆ ನಮಗೆ ಇಲ್ಲ ಮೂರು ಅಂಕದ ಕೇಳಿದರೆ ಯಾವ್ದು ಬೇಕಾದ್ರೂ ಒಂದು ಕೇಳ್ತಾನೆ, ನಾಲ್ಕು ಅಂಕದ ಕೇಳಿದ್ರೆ ಇಬ್ಬರದು ಇಬ್ಬರದು ಕೇಳ್ತಾನೆ. ನಮಗೆ ಬೇಕಾಗಿರ್ತಕ್ಕಂಥದ್ದನ್ನು ನಾವು ಬರಿಬೋದು. ಮೂರು ಅಥವಾ ನಾಲ್ಕು ಅಂಕಗಳು ತುಂಬ ಈಸಿಯಾಗಿ ನಾವು ಗಳಿಸ್ಬೋದು. ಮೂವತ್ತೈದನೇ ಒಂದು ಪ್ರಶ್ನೆಯನ್ನಂತೂ ನೀವು ಈಸಿಯಾಗಿ ನೀವು ಬರಿತೀರಾ. ಅಸಫಲತಾ ಏಕ್ ಚುನೌತಿ ಹೈ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ, ಜಬ್ ತಕ್ ನಾ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಮೈದಾನ್ ಛೋಡ್ಕರ್ ಮತ್ ಭಾಗೋ ತುಮ್. ಈ ನಾಲ್ಕು ಸೆಂಟೆನ್ಸ್ನ ನಾಲ್ಕು ಸಾಲುಗಳನ್ನು ನಾವು ಕಲ್ತ್ಕೊಂಡು ಸಾಧ್ಯ ಆದರೆ ಇಲ್ಲಿ ಸೋಹನ್ ಲಾಲ್ ದ್ವಿವೇದಿ ಅಂತಕ್ಕಂಥ ಅವರ ಕವಿಯ ಅವರ ಹೆಸರನ್ನು ನಾವು ಬರೆದು ಇದನ್ನು ನಾವು ನಾಲ್ಕು ಅಂಕನ ಈಸಿಯಾಗಿ ಪಡಿಬೋದು. ಭಾಳ ಈಸಿಯಾಗಿ ಇದೇ ಬರುತ್ತೆ ಎಕ್ಸಾಮಿಗೆ ಅಂತಕ್ಕಂಥದ್ದು ನನ್ನ ನೀವು ಮರಿಬಾರ್ದು.
ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಓದ್ಕೊಂಡು ಈ ಒಂದು ಕ್ವಶನ್ಗೆ ನಾವು ಇಲ್ಲೇ ಇರುತ್ತೆ ಆನ್ಸರ್ನ ಬರೀರಿ. ಈಸಿಯಾಗಿ ಹೆಂಗೆ ಬರೀಬೇಕಪ್ಪ ಅಂದರೆ ದೂಸರೋಂ ಕೋ ಸುಖ ಕಬ್ ಮಿಲ್ತಾ ಹೈ. ನೋಡ್ರಿ, ಇಲ್ಲಿ ಕೇಳ್ಕೊಂಡು ತಗೋಣ, ಇಲ್ಲಿ ಓದ್ಕೊಂಡು ತಗೋಣ. ಪ್ರಾಯ अधिकांश लोग दूसरों के जीवन का अनुकरण करते हैं, इसी में उनको सुख मिलता है। दूसरों का दूसरों को सुख को कब मिलता है ಅಂದರೆ दूसरों का अनुसरण करने से मिलता है ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ಅಂಧಾನುಕರಣ ಸೆ ಯಾವ ತಾತ್ಪರ್ಯ ಅಂದರೆ ಅಂಧಾನುಸರಣ ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ಹೀಗೆ ಇಲ್ಲೇ ಇರ್ತಕ್ಕಂಥದ್ದನ್ನು ನಾವು ಬರಿಬೋದು. ಒಂದು ಸೆಂಟೆನ್ಸ್ ನಮಗೆ ಸಮಾಧಾನ ಆಗಲಿಲ್ಲಪ್ಪ ಅಂದರೆ ಎರಡು ಸೆಂಟೆನ್ಸ್ ಬರೀರಿ, ಮೂರು ಸೆಂಟೆನ್ಸ್ ಬರೀರಿ, ನಿಮಗೆ ಸಮಾಧಾನ. ಆ ಮೂರು ಸೆಂಟೆನ್ಸಲ್ಲಿ ಯಾವುದೋ ಒಂದು ಸ್ವಲ್ಪ ಆನ್ಸರ್ ಇದ್ದರೆ ನಿಮಗೆ ಪಕ್ಕಾ ಮಾರ್ಕ್ಸ್ ಬರ್ತವೆ. ಇವು ನಾಲ್ಕು ಅಂಕಗಳಿಗೆ ನಾಲ್ಕು ಅಂಕ ನಿಮ್ಮ ಜೇಬಲ್ಲಿದ್ದಾವೆ, ನಿಮ್ಮ ಪಾಕೆಟಲ್ಲಿದ್ದಾವೆ ಅಂತಕ್ಕಂಥದ್ದನ್ನು, ನಿಮ್ಮ ಪರ್ಸಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ನೀವು ಮರಿಬಾರದು. ನೆಕ್ಸ್ಟ್ ಬಂದು दिए गए संकेतों बिंदु को आधारित बारह से पंद्रह वाक्यों में किसी एक विषय के बारे में क्या लिखना है, निबंध को लिखना है। ಸ್ತ್ರೀ ಶಿಕ್ಷಾ ಒಂದು ಕೇಳಿದ್ದಾರೆ, ಇಂಟರ್ನೆಟ್ ಒಂದು ಕೇಳಿದ್ದಾರೆ, ಬೇರೋಜ್ಗಾರಿಕೆ ಸಮಸ್ಯೆ ಕೇಳಿದ್ದಾರೆ. ಇಲ್ಲಿ ಬೇರೋಜ್ಗಾರಿಕೆ ಸಮಸ್ಯೆ ನಿಮ್ಮ ಬುಕ್ಕಲ್ಲಿದೆ. ಇಂಟರ್ನೆಟ್ ಪಾಠವನ್ನು ನೀವು ಓದಿರ್ತೀರ. ಇಂಟರ್ನೆಟ್ ಪಾಠದಿಂದ ಏಳರಿಂದ ಎಂಟು ಅಂಕಗಳನ್ನು ನಾವು ಪಡ್ಕೋಬಹುದು. ಮೂರು ಅಥವಾ ನಾಲ್ಕು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ, ಒಂದು ನಾಲ್ಕು ಅಂಕಗಳಿಗೆ ಏನು ಬರುತ್ತೆ, ಈ ಒಂದು ನಿಬಂಧ ಬರುತ್ತೆ. ಈಸಿಯಾಗಿ ಅದರ ಅರ್ಥ, ಅದರ ಲಾಭ ಮತ್ತು ಅದನ್ನು ಪೀಠಿಕೆ ಮತ್ತು ಅದರ ನಿಷ್ಕರ್ಷೆ ಇದನ್ನು ನಾವು ಬರೆದ್ರೆ ಹನ್ನೆರಡರಿಂದ ಹದಿನೈದು ಸೆಂಟೆನ್ಸ್ ಅಷ್ಟೇ, ಅಷ್ಟು ಪಾಯಿಂಟ್ಗಳನ್ನ ನಾವು ಬರೆದ್ರೆ ನಮಗೆ ಈಸಿಯಾಗಿ ನಾಲ್ಕು ಅಂಕಗಳನ್ನ ನಾವು ಪಡಿಬಹುದು. ಹೀಗೆ ಮುಂದೆ ಒಂದು ಏನಿದೆ, ಚುಟ್ಟಿ ಪತ್ರವನ್ನು ಬರೀಬೇಕು. ಎಷ್ಟು ಅಂಕಗಳಿಗಿದು? ಐದು ಅಂಕಗಳಿಗೆ. ಇದನ್ನಂತೂ ನೀವು ಕಲ್ತಿರ್ತೀರ, ನೈನ್ತಲ್ಲಿ ಏತಲ್ಲಿ ನೀವು ಇದನ್ನು ಕಲ್ತಿರ್ತೀರ. ಈಸಿಯಾಗಿ ಇದನ್ನು ಬರೀರಿ. ಮತ್ತು ಇದು ಇದಕ್ಕೂ ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಇದರ ಒಂದು ಲಿಂಕನ್ನು ಕೊಡ್ತಾ ಇದ್ದೀನಿ. ಅಲ್ಲಿ ಆ ಪತ್ರದ ಹೇಗೆ ಬರೀಬೇಕು ಅಂತಕ್ಕಂಥದ್ದು ಡೀಟೇಲ್ಸ್ನ ನೀವು ನೋಡಿ. ಇಲ್ಲೇ ಇಲ್ಲೇ ಕೊಟ್ಟಿದ್ದೀನಿ ನೋಡಿರಿ. ಮತ್ತೆ ಸಿಗೋಣ, ಧನ್ಯವಾದಗಳು.